Hi hello ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ಸುಮಾರು ದಿನ ಆಯಿತು ನಮ್ಮ ನಿಮ್ಮ ಭೇಟಿಯಾಗಿ, ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ಸು ನೈನ್ ಮಂತ್ ಆಗಿದೆ. ಕಾರಣಾಂತರಗಳಿಂದ ವಿ ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ಮೇಲಾದರೂ ರೆಗ್ಯುಲರಾಗಿ ಟೆನ್ ಕೆ ಸಬ್ಸ್ಕ್ರೈಬರ್ ನೀವು ಕಂಪ್ಲೀಟ್ ಮಾಡಿದ್ರ, ಅದಕ್ಕೋಸ್ಕರನಾದ್ರು ಇನ್ಮೇಲೆ ರೆಗ್ಯುಲರಾಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ. ರೈತರಿಗೆ, ಜನಕ್ಕೆ, ಸಾಮಾನ್ಯ ಜನಕ್ಕೆ ಯೂಸ್ ಆಗೋಂಥ ವೀಡಿಯೋಗಳನ್ನ ತರ್ತಾ ಇರ್ತೀವಿ. ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇವತ್ತಿನ ವಿಷಯ ಏನು ವೀಡಿಯೋ ಮಾಡ್ತಿರೋದು ಕಾರಣ ಅಂದರೆ, ಇವತ್ತು ರೈತರುಗಳು ಈಗ ಮಳೆಗಾಲ ಟೈಮು, ಹೊಗೆ ಸೊಪ್ಪು ಟೈಮು, ಅದರಿಂದ ಸ್ಪ್ರೇಯರ್ ಸ್ಪ್ರೇಯರ್ ಇರುತ್ತಲ್ಲ, ಈ ಸ್ಪ್ರೇಯರಲ್ಲಿ ಚಾರ್ಜರ್ ಬರುತ್ತೆ. ಈ ಚಾರ್ಜ್ ಈಗ ನಿಮಗೆ ಸ್ಪ್ರೇಯರ್ ಚೆನ್ನಾಗಿದೆ, ಚಾರ್ಜರು ಚಾರ್ಜರ್ ಚೆನ್ನಾಗಿರ ಚೆನ್ನಾಗಿರಲ್ಲ. ಆ ಚಾರ್ಜರ್ನ ನೀವು ಹಳೇದು ತೊಗೊಳ್ದೆ ಹೊಸದನ್ನ ಹಳೇದನ್ನೇ ಹೆಂಗೆ ರಿಪೇರಿ ಮಾಡ್ಕೊಳ್ಳೋದು ಅದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಆವಾಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಏನಂದರೆ, ಸ್ಪ್ರೇಯರಲ್ಲಿ ಚಾರ್ಜರ್ ಪ್ರಾಬ್ಲಮ್ ಏನಾದ್ರು ನಿಮ್ಮ ಪ್ರಾಬ್ಲಮ್ ಕೊಡ್ತಾ ಇದ್ದರೆ ನೀವು ಏನೇನು ಚೆಕ್ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಅದಕ್ಕೆ ಫಸ್ಟಾಗಿ ಏನು ಬೇಕು ಅಂದರೆ ನಮಗೆ ಚಾರ್ಜರ್ ಬೇಕು. ಚಾರ್ಜರಲ್ಲಿ ಏನೇನು ನೋಡಬೇಕು ಅಂದರೆ, ಫಸ್ಟು ಇನ್ಪುಟ್ ಕೇಬಲ್ ಚೆನ್ನಾಗೈತೆ ಅಂತ ನೋಡ್ಕೋಬೇಕು. ನೆಕ್ಸ್ಟು ಔಟ್ಪುಟ್ ಕೇಬಲ್ ಚೆನ್ನಾಗೈತೆ ಅಂತ ಫಸ್ಟ್ ನೋಡ್ಕೊಬೇಕು. ಇವೆರಡು ಚೆನ್ನಾಗಿದ್ದರೆ ಒಳಗಡೆ ಪಿ ಸಿ ಬಿ ಬೋರ್ಡ್ ಇರುತ್ತೆ, ಅದರಲ್ಲಿ ಏನೇನಿರುತ್ತೆ, ಅದರಲ್ಲಿ ಏನೇನು ಚೆಕ್ ಮಾಡ್ಕೋಬೇಕು, ಅದು ಹೋಗಿದ್ರೆ ಹೆಂಗಿರುತ್ತೆ, ಅದನ್ನ ರೀಪ್ಲೇಸ್ ಮಾಡೋದು ಹೆಂಗೆ, ಎಲ್ಲಿ ರೀಪ್ಲೇಸ್ ಮಾಡ್ಕೋಬೇಕು, ಆ ಐಟಮ್ ಎಲ್ಲಿ ಸಿಗುತ್ತೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ಇವಾಗ ನಾವು ಮತ್ತೆ ಲಾಸ್ಟಲ್ಲಿ ಫಸ್ಟು ಟೂ ಫಾರ್ಟಿ ವೋಲ್ಟು ನಾವು ಸಪ್ಲೈ ತೊಗೊಳ್ತೀವಿ. ನೆಕ್ಸ್ಟು ನಮಗೆ ಟ್ವೆಲ್ ವೋಲ್ಟುಗಿಂತ ಮ್ಯಾಕ್ಸಿಮಮ್ ಔಟ್ಪುಟ್ ಬರಬೇಕು, ಓಕೆನಾ? ಈಗ ನಾವು ಚೆಕ್ ಮಾಡಿ ತೋರಿಸ್ತೀವಿ. ಫಸ್ಟು ಓಪನ್ ಮಾಡೋಣ. ಫಸ್ಟು ಓಪನ್ ಮಾಡೋಣ. ಓಪನ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಇಲ್ಲಿ ಮೂರು ಸ್ಕ್ರೂ ಬರುತ್ತೆ. ಆದರೆ ಸ್ಟಾರ್ಟಿಂಗಲ್ಲಿ ನೀವು ಓಪನ್ ಮಾಡಬೇಕಾದ್ರೆ ನಿಮ್ಗೆ ಬರೀ ಎರಡು ಸ್ಕ್ರೂ ಮಾತ್ರ ಕಾಣ್ತಿರುತ್ತೆ. ಇನ್ನೊಂದು ಸ್ಕ್ರೂ ಎಲ್ಲಿರುತ್ತೆ ಅಂದರೆ, ಇಲ್ಲಿ ಸ್ಟಿಕ್ಕರ್ ಅನಿಸಿದ್ರಲ್ಲ, ಇದ್ರ ಮಧ್ಯದಲ್ಲಿರುತ್ತೆ. ಆದರೆ ನಿಮಗೆ ಕಾಣಲ್ಲ, ಯಾಕಂದರೆ ಅವ್ರು ಸ್ಟಿಕ್ಕರ್ ಅಂಟಿಸ್ಬಿಟ್ಟಿರ್ತಾರೆ, ಕಂಪ್ನಿ ಸ್ಟಿಕ್ಕರ್ ಅಂಟಿಸಿರ್ತಾರೆ, ಅದಕ್ಕೋಸ್ಕರ ನಿಮ್ಗೆ ಕಾಣಲ್ಲ. ನೀವು ಎರಡು ಸ್ಕ್ರೂ ತೆಗೆದ್ಬಿಟ್ಟು ಇನ್ನೊಂದು ಬರ್ತಾ ಇಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಅಂದರೆ, ಇಲ್ಲಿ ಮಧ್ಯದಲ್ಲಿ ಒಂದು ಸ್ಕ್ರೂ ಕೊಟ್ಟಿರ್ತಾರೆ, ಅದನ್ನು ನೀವು ಹಿಂಗೆ ಚೆಕ್ ಮಾಡ್ಕೋಬೇಕಾದ್ರೆ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಸಿಗುತ್ತೆ, ಅಲ್ಲಿ ಸ್ಕ್ರೂ ಇರುತ್ತೆ, ಅದನ್ನ ಬಿಚ್ಕೋಬೇಕಾಗುತ್ತೆ. ಫಸ್ಟು ಸ್ಕ್ರೂಗಳನ್ನ ಬಿಚ್ಕೊಳ್ಳೋಣ. ಈ ಸ್ಕ್ರೂ ಬಿಚ್ಚೋಕ್ಕಿಂತ ಮುನ್ ಬಿಚ್ಚೋವರೆಗೂ ನಮ್ಮ ಚಾನಲ್ಗೆ ಇದುವರೆಗೂ ಸಪೋರ್ಟ್ ಮಾಡ್ತಿರೋರಿಗೆ, ಇನ್ನು ಮುಂದೆ ಸಪೋರ್ಟ್ ಮಾಡೋರ್ಗು ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತೀರಿ. ನಾವು ವೀಡಿಯೋ ಮಾಡಿಲ್ದಿರ್ಬೇಕಾದ್ರೂ ಸಪೋರ್ಟ್ ಮಾಡಿದ್ದೀರಿ, ವೀಡಿಯೋ ಮಾಡಬೇಕಾದ್ರು ಇವಾಗ ವೀಡಿಯೋ ಕಂಟಿನ್ಯೂಸ್ ಆಗಿ ಮಾಡ್ತೀವಿ, ಇನ್ನೂ ಸಪೋರ್ಟ್ ಮಾಡಿ, ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ಈಗ ನಾವು ಈಗ ಬ್ಯಾಕ್ ಕೇಸ್ನ ಬಿಚ್ಚಾಯಿತು ಬ್ಯಾಟ್ರಿ ಚಾರ್ಜರ್ದು. ಈ ಚಾರ್ಜರಲ್ಲಿ ಫಸ್ಟು ನಿಮ್ಗೆ ಏನು ಚೆಕ್ ಮಾಡ್ಕೋಬೇಕು ಅಂದರೆ, ಇದು ಪಿ ಸಿ ಬಿ ಬೋರ್ಡ್, ಇದು ಇನ್ಪುಟ್ ವೈರು, ಇದು ಔಟ್ಪುಟ್ ವೈರು, ಇದು ಪಿ ಸಿ ಬಿ ಬೋರ್ಡು. ಈ ಪಿ ಸಿ ಉವೆ ಈ ಪಿ ಸಿ ಬಿ ಬೋರ್ಡಲ್ಲಿ ನೋಡಿ, ಈಗ ಈ ಕ್ಯಾಪ್ಗಳು ಬಿಟ್ಟಾಯಿತು. ನಮಗೆ ಈಗ ಮೇಯ್ನ್ ಇರೋದು ಇವಿಷ್ಟೇ. ಈ ಇನ್ಪು ಔಟ್ ಇದು ಇನ್ಪುಟ್ಟು ಎ ಸಿ ತೊಗೊಂಡು ಔಟ್ಪುಟ್ ಡಿ ಸಿ ಕನ್ವರ್ಟ್ ಮಾಡೋದು. ಈ ಕನ್ವರ್ಟ್ ಮಾಡೋಕ್ಕೆ ಏನು ಬೇಕು ಅಂದರೆ ಈ ಪಿ ಸಿ ಬಿ ಬೋರ್ಡಲ್ಲಿರೋ ಐಟಮ್ಗಳು ಮುಖ್ಯ. ಈಗ ಫಸ್ಟು ನಾವು ವೈರ್ ಚೆಕ್ ಮಾಡ್ಕೊಳ್ಳೋಣ, ಆಮೇಲೆ ಪಿ ಸಿ ಬಿ ಬೋರ್ಡ್ ಬರೋಣ. ಫಸ್ಟು ವೈರ್ ಚೆಕ್ ಮಾಡ್ಕೋಬೇಕು ಅಂದರೆ ಈ ವೈರನ್ನ ಮುಖ್ಯವಾಗಿ ಬೇಕಾಗಿರೋದು ನಿಮಗೆ ಈ ಕಂಟಿನ್ಯೂಟಿ ಟೆಸ್ಟು. ಈ ಕಂಟಿನ್ಯೂಟಿ ಟೆಸ್ಟ್ ಇದ್ದರೆ ನೀವು ವೈರ್ಗಳು ಚೆನ್ನಾಗಿದೆಯಾ ಮತ್ತು ಎಲ್ಲರೂ ಮಧ್ಯದಲ್ಲಿ ಶಾರ್ಟ್ ಆಗಿದೆಯಾ, ವೈರ್ ಹೋಗಿದೆಯಾ ಅಂತ ತಿಳ್ಕೊಬೋದು. ಹೆಂಗೆ ತಿಳ್ಕೊಳ್ಳೋದು ಅಂತ ನಿಮಗೆ ನಾವು ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಆ ವಿಡಿಯೋನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ ಅಥವಾ I ಬೆ ಐ ಬಟನಲ್ಲಿ ಹಾಕಿರ್ತೀವಿ, ನೀವು ಹೋಗಿ ಚೆಕ್ ಮಾಡ್ಕೊಬೋದು. ಈಗ ಈ ವಿಡಿಯೋ ಬೇಕು ಅಂದರೆ ನಿಮಗೆ ನಮ್ಮ ವಿಡಿಯೋದಲ್ಲಿ ಚೆಕ್ ಮಾಡ್ಕೊಬೋದು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನೀವು ಎಲ್ಲಿ ಕಾಣ್ತಿದೆ ಅಂತ ಅನ್ಕೋತೀನಿ ನಿಮಗೆ. ಇದು ಎ ಸಿ, ಇಲ್ಲಿ ನೋಡಿ, ಇವೆರಡು ಎ ಸಿ ಪಾಯಿಂಟಲ್ಲಿದೆ. ಫಸ್ಟು ಎ ಸಿ ಬಗ್ಗೆ ಮಾತಾಡ್ಕೊಳ್ಳೋಣ. ಫಸ್ಟು ಎ ಸಿ ಚೆನ್ನಾಗಿದೆ ಅಂತ ನೋಡೋದು ಹೆಂಗೆ ಅಂದರೆ, ಒಂದು ಪಾಯಿಂಟಲ್ಲಿ ನೀವು ಕಂಟಿನ್ಯೂ ಟೆಸ್ಟ್ರು ಇಟ್ಕೊಳ್ಳಿ. ನೆಕ್ಸ್ಟು ನಿಮಗೆ ಇಲ್ಲಿ ಪಾಯಿಂಟಲ್ಲಿ ನೋಡ್ಕೊಬೇಕು. ಅದನ್ನು ನೀವು ಹಿಂದ್ಗಡೆ ಸಾಲ್ಟ್ ಮಾಡಿರ್ತಾರೆ. ಇಲ್ಲಿಟ್ಟಾಗ ಈ ಪಾಯಿಂಟ್ ಅಲ್ಲ, ನೆಕ್ಸ್ಟ್ ಇಲ್ಲಿಟ್ಟಾಗ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಇಲ್ಲಿ ಗ್ಲೋ ಆಯ್ತಿದೆ, ಇಲ್ಲಿ ಗ್ಲೋ ಆಯ್ತಿದೆ, ಈ ಪಾಯಿಂಟ್ ಚೆನ್ನಾಗಿದೆ. ನೆಕ್ಸ್ಟು ಅದೇ ಥರ ನೆಕ್ಸ್ಟ್ ಟರ್ಮಿನಲ್ಗೆ ಹೋಗಬೇಕು. ಆ ಪಾಯಿಂಟ್ ನೋಡಾಯಿತು. ನೆಕ್ಸ್ಟ್ ಬರಬೇಕಂದ್ರೆ ಇಲ್ಲೇ ಬರಬೇಕು, ಕಾಣಿಸ್ತಿದ್ಯಾ? ಈಗ ಇದ್ರ ಮುಖಾಂತರ ಏನು ಗೊತ್ತಾಗುತ್ತೆ ಅಂದರೆ ಈ ವೈರು ಎಲ್ಲೂ ಮಧ್ಯದಲ್ಲಿ ಕಟ್ಟಾಗಿಲ್ಲ, ಈ ವೈರ್ ಚೆನ್ನಾಗಿದೆ, ಈ ವೈರ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಅದೇ ಥರ ನಿಮಗೆ D C output D C wire ಇದನ್ನ ಹೆಂಗೆ ಚೆಕ್ ಮಾಡೋದು ಅಂದರೆ ಇದರಲ್ಲೂ ಸೇಮ್ ಅದೇ ಪ್ರೊಸೀಜರು. ಕಂಟಿನ್ಯೂಟಿ ಟೆಸ್ಟು ಮುಖ್ಯ, ತುಂಬ ಮುಖ್ಯ. ಅದಕ್ಕೋಸ್ಕರ ಇದರಲ್ಲಿ ಏನು ಮಾಡಬೇಕು ಅಂದರೆ ಇದರಲ್ಲೂ ಔಟ್ಪುಟ್ ಎರಡು ಟರ್ಮಿನಲ್ ಇರುತ್ತೆ, ಪಾಸಿಟಿವ್ ನೆಗೆಟಿವ್. ಇಲ್ಲಿ ಕಾಣಿಸ್ತಿರ್ಬೋದು, ಇಲ್ಲೊಂದು ಡಿ ಸಿ ಇದೆ, ಇಲ್ಲೊಂದು ಡಿ ಸಿ ಇದೆ, ಇಲ್ಲೊಂದು ಡಿ ಸಿ ಇದೆ. ಇಲ್ಲ ಕಾ ಇಲ್ಲಿ ನೀವು ಓಪನ್ ಮಾಡಿದ್ರೆ ಡಿ ಸಿ ಡಿ ಸಿ ಕಾಣಿಸುತ್ತೆ, ಎ ಸಿ ಎ ಸಿ ಅಂತ ಬರ್ದಿರುತ್ತೆ. ನೀವೇನು ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಅದೇ ಥರ ನೀವು ಕಂಟಿನ್ಯೂಟಿ ಟೆಸ್ಟ್ ಮಾಡಬೇಕಂದ್ರೆ ಈ ವೈರ್ ಈ ವೈರ್ದು ಎಲ್ಲಿ ಸಾಲ್ಡ್ರ್ ಮಾಡೋರೆ ನೋಡ್ಕೋಬೇಕು. ಇದು ಈ ವೈರ್ ಇಲ್ಲಿ ಸಾಲ್ಡ್ರ್ ಮಾಡೋರೆ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಇಲ್ಲಿ ಇದು ಮಾಡೋರೆ. ನೀವು ನೆಕ್ಸ್ಟು ಇನ್ನು ಕಂಟಿನ್ಯೂಟಿ ಟೆಸ್ಟನ್ನ ಈ ಪಾಯಿಂಟಲ್ಲಿ ಇಟ್ಕೊಂಡು ಇದರಲ್ಲಿ ಯಾವ್ದಾದ್ರು ಒಂದು ಟರ್ಮಿನಲು ಕಾಣ್ತಿರ್ಬೋದು. ಈ ಟರ್ಮಿ ನೋಡಿ, ಈ ಟರ್ಮಿನಲ್ ಇಟ್ಟಾಗ ಇಲ್ಲಿ ಕಾಣ್ತಿದೆ. ನೆಕ್ಸ್ಟ್ ಅದೇ ಥರ ಒಂದು ಟರ್ಮಿನಲ್ ನೋಡಾಯಿತು. ನೆಕ್ಸ್ಟ್ ಇನ್ನೊಂದು ಟರ್ಮಿನಲು ಈ ಎಂಡಲ್ಲಿದೆ, ಅದೇ ಯಾವ ಎಂಡಲ್ಲಿದೆ ಅಂದರೆ ಈ ಎಂಡಲ್ಲಿದೆ. ನೆಕ್ಸ್ಟು ಇಲ್ಲಿಗೆ ಈ ಪಾಯಿಂಟಿಗೆ ಇಟ್ಟು ನೆಕ್ಸ್ಟು ಇಲ್ಲಿ ಈ ಪಾಯಿಂಟಿಗೆ ಕೊಡಬೇಕು. ಈಗ ಈಗ ನೋಡಿದಾಗ ಏನಂತ ಈಗ ಕಂಟಿನ್ಯೂಟಿ ಟೆಸ್ಟಲ್ಲಿ ನಿಮ್ಗೆ ಏನು ಗೊತ್ತಾಯಿತು ಅಂದರೆ, ನಿಮಗೆ ಇನ್ಪುಟ್ಟು ಚೆನ್ನಾಗಿದೆ, ಇನ್ಪುಟ್ ವೈರು ಚೆನ್ನಾಗಿದೆ, ಔಟ್ಪುಟ್ ವೈರು ಚೆನ್ನಾಗಿದೆ. ಈಗ ಪ್ರಾಬ್ಲಮ್ ನಿಮ್ಗೆ ಏನಾಗಿರುತ್ತೆ ಅಂದರೆ, ಈ ಪಿ ಸಿ ಬಿ ಬೋರ್ಡ್ ಇದೆಯಲ್ಲ, ಈ ಪಿ ಸಿ ಬಿ ಬೋರ್ಡಲ್ಲಿ resistor, capacitor, diode diode transformer ಅದೆಲ್ಲ ಇರುತ್ತೆ. ಮತ್ತು ಎಲ್ ಇ ಡಿ ಅಂತ ಇರೋದು ಇಂಡಿಕೇಷನ್ ಇದು. ಇದರಲ್ಲಿ ಏನಾದ್ರು ಏನು ಹೋಗಿರುತ್ತೆ ಅಂದರೆ, ನಿಮಗೆ ಹೆಂಗೆ ಹೋಗಿರುತ್ತೆ ಅಂತ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನಿಮಗೆ ಸ್ಪಾರ್ಕ್ ಆಗಿರುತ್ತೆ ಹೋಗಿರೋದ್ರಲ್ಲಿ. ಈಗ ಇದು ಚೆನ್ನಾಗಿದೆ ಅಂತ ನಿಮಗೆ ತೋ ಇದು ಚೆನ್ನಾಗಿರೋದು ಹೋಗಿರೋದ್ರಲ್ಲಿ ನಿಮಗೆ ಇದು ಅಕಸ್ಮಾತ್ ಕೆಪಾಸಿಟ್ರು ಇದು ಹೋಗಿದ್ರೆ ಇಲ್ಲಿ ಸ್ಪಾರ್ಕ್ ಆಗಿರುತ್ತೆ, ರೆಸಿಸ್ಟರ್ ಇಲ್ಲಿ ಇಲ್ಲೇ ಹೋಗಿದ್ರೆ ಇಲ್ಲೂ ಸ್ಪಾರ್ಕ್ ಆಗಿರುತ್ತೆ. ಈ ಸ್ಪಾರ್ಕ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ ಇದು ಹೋಗಿದೆ ಅಂತ. ನೀವು ಅವಾಗ ಏನು ಮಾಡಬೇಕು ಅಂದರೆ, ಸಾಲ್ಡ್ರ್ ಗನ್ ತೊಗೊಂಡು ಯಾವುದು ಯಾವ ಟರ್ಮಿನಲ್ ಹೋಗಿದೆ ಅದನ್ನ ನೀವು ಸಾಲ್ಡ್ರಲ್ಲಿ ಬಿಚ್ಕೊಂಡು, ಈ ಸಾಲ್ಡ್ ಈಗ ಇದು ಯಾವ್ದಾದ್ರು ಅಕಸ್ಮಾತ್ ಕೆಪಾಸಿಟರ್ ಹೋಗಿದೆ, ಈ ಕೆಪಾಸಿಟರ್ ತೊಗೊಂಡೋಗಿ ಅಂಗಡಿಗೆ ಕೊಡ್ ತೋರಿಸಿದ್ರೆ ಇದೇ ರೇಟಿಂಗ್ ಇರೋದು ಇನ್ನೊಂದು ಕೊಡ್ತಾರೆ ಅವರು. ಅದನ್ನ ನೀವು ಇದನ್ನ ಎಕ್ಸ್ಚೇಂಜ್ ಮಾಡಿ ಅದನ್ನ ಇಲ್ಲಿಗೆ ರೀಪ್ಲೇಸ್ ಮಾಡಿಕೊಂಡ್ರೆ ಇದು ನಿಮಗೆ ಕಂಟಿನ್ಯೂಸ್ ಆಗಿ ವರ್ಕ್ ಆಗುತ್ತೆ. ಈಗ ನೀವು ಗೊತ್ತಾಯಿತು ಏನೇನು ಹೋಗಿರುತ್ತೆ, ಅಕಸ್ಮಾತ್ ಹೋಗಿದ್ರೆ ಏನೇನು ಚೇಂಜ್ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಈಗ ಇದು ಚೆನ್ನಾಗಿರೋದ್ರಿಂದ ಇಲ್ಲಿ ಯಾವುದೇ ಪಾರ್ಟು ಯಾವುದೇ ರೆಸಿಸ್ಟರ್ ಆಗಲಿ ಡಯೋಡ್ ಆಗಲಿ ಏನೂ ಚೇಂಜ್ ಮಾಡೋಂಗಿಲ್ಲ. ನಿಮಗೆ ಈಗ ಇದು ಚಾರ್ಜರು ಚೆನ್ನಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಫಸ್ಟು ನೀವು ಇನ್ಪುಟ್ಟು ಎ ಸಿ ಎ ಸಿನ ನೀವು ಪ್ಲಗ್ಗಿಗೆ ಇನ್ಸರ್ಟ್ ಮಾಡಿ. ಇನ್ಸರ್ಟ್ ಮಾಡಿದಾಗ ಟೂ ಫಾರ್ಟಿ ವೋಲ್ಟ್ ಹೋಗುತ್ತೆ. Next D C two forty ವೋಲ್ಟಿಂದ ಅದು ನಿಮಗೆ twelve volts D C convert ಮಾಡಬೇಕು. ಹೆಂಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಅದಕ್ಕೆ ನಿಮಗೆ ಬೇಕಾಗಿರೋದು ಮಲ್ಟಿಮೀಟ್ರು. ಈ ಮಲ್ಟಿಮೀಟ್ರಲ್ಲಿ ನೀವು ಚೆಕ್ ಮಾಡಬೇಕಾಗಿರೋದು ಡಿ ಸಿ ಆಗಿರೋದ್ರಿಂದ ಇಲ್ಲಿ ಎ ಸಿ ಪಾಯಿಂಟ್ ಇದೆ, ಇಲ್ಲಿ ಡಿ ಸಿ ಪಾಯಿಂಟ್ ಇದೆ, ಸ್ಟ್ರೈಟ್ ಲೈನ್ ಇದೆ, ಇದು ಡಿ ಸಿ ಡೈರೆಕ್ಟ್ ಕರೆಂಟು. ಇದು ಆಲ್ಟರ್ನೇಟಿವ್ ಕರೆಂಟ್ಗೆ ಈ ಥರ ಮಾರ್ಕ್ ಬರುತ್ತೆ. ನೀವು ಯಾವತ್ತೂ ಡಿ ಸಿ ಚೆಕ್ ಮಾಡ್ಬೇಕಾದ್ರೆ ಡಿ ಸಿಗೆ ಹಾಕೊಬೇಕು. ಡಿ ಸಿಗೆ ಹೆಂಗೆ ಹಾಕೋಬೇಕು ಅಂದರೆ ಟ್ವೆಲ್ ವೋಲ್ಟ್ ಇದೆ, ಇದು ಟ್ವೆಲ್ ವೋಲ್ಟ್ ಮ್ಯಾಕ್ಸಿಮಮ್ ಆಗಿದ್ರೆ ನಿಮಗೆ ಟ್ವೆಂಟಿ ಟ್ವೆಂಟಿ ಅಂತ ಮಾರ್ಕ್ ಇರುತ್ತಲ್ಲ, ಅದು ಅದಕ್ಕೆ ಹಾಕೊಬೇಕು, ಅಕಸ್ ಹಾಕೊಬೇಕು. ಅದಕ್ಕೆ ಹಾಕೊಂಡು ನೀವು ಚೆಕ್ ಮಾಡಬೇಕು ಹೆಂಗೆ ಅಂದರೆ, ಇಲ್ಲಿ ಎರಡು ಟರ್ಮಿನಲ್ ಇದೆಯಲ್ಲ, ಆ ಕಡೆ ಒಂದು ಟರ್ಮಿನಲ್ಲು, ಈ ಕಡೆ ಒಂದು ಟರ್ಮಿನಲ್ ಇಟ್ಟಾಗ ಏನಕ್ಕೆ ಬರ್ತಿಲ್ಲ ಅಂದರೆ ನೀವು ಚೆಕ್ ಮಾಡ್ಬೋದು. ಸ್ವಿಚ್ ಹಾಕ್ಕೊಳ್ಳೋದು ತುಂಬ ಅವಶ್ಯಕತೆ, ಆನ್ ಮಾಡೋದು ತುಂಬ ಅವಶ್ಯಕತೆ ಇದೆ. ಈ ಆನ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಝೀರೋನೇ ತೋರಿಸುತ್ತೆ. ಇವಾಗ ನೋಡಿ ಸ್ವಿಚ್ ಆನ್ ಆಗಿದೆ, ಎ ಸಿ ಕೊಟ್ಟಿದ್ದೀವಿ. ಎ ಸಿಯಿಂದ ನೆಕ್ಸ್ಟು ಕೆಪಾಸಿಟರ್, ರೆಸಿಸ್ಟರ್ ಇಲ್ಲೆಲ್ಲ ಏನು ಟ್ರಾನ್ಸ್ಫಾರ್ಮರ್ ಇಲ್ಲೆಲ್ಲ ಏನು ವರ್ಕ್ ಆಗುತ್ತೆ. ಅದಾದಮೇಲೆ ನೀವು ಔಟ್ಪುಟ್ಟು ಡಿ ಸಿ ನೋಡಿ, ಡಿ ಸಿ ಎರಡು ಟರ್ಮಿನಲ್ಗೂ ನಿಮಗೆ ಸಪ್ಲೈ ಕೊಟ್ಟಿದ್ದೀವಿ, ಎರಡು ಟರ್ಮಿನಲ್ಗೂ ನಾವು ಮಲ್ಟಿಮೀಟ್ರಿಂದ ಇಟ್ಟಿದ್ದೀವಿ. ಈಗ ನಿಮಗೆ ನೋಡ್ತಿರ್ಬೋದು twelve volt D C convert ಆಗಬೇಕು. ಯಾವತ್ತು ಟ್ವೆಲ್ ವೋಲ್ಟ್ಗಿಂತ ಜಾಸ್ತಿನೇ ಬರೋದು, ಯಾಕಂದರೆ ಅದು ನಿಮಗೆ ಚಾರ್ಜಿಂಗ್ ತೊಗೋಬೇಕು. ಟ್ವೆಲ್ ವೋಲ್ಟ್ಗಿಂತ ಕಡಿಮೆ ಬಂದರೆ ಈ ಚಾರ್ಜರ್ ಹೋಗಿದೆ ಅಂತ ಅರ್ಥ. ಈಗ ತರ್ಟೀನ್ ಪಾಯಿಂಟ್ ಸಿಕ್ಸ್ ತ್ರೀ ಬರ್ತಾಯಿದೆ, ಅದರಿಂದ ಏನು ಅರ್ಥ ಆಗುತ್ತೆ ಅಂದರೆ ಈ ಚಾರ್ಜರ್ ಚೆನ್ನಾಗಿದೆ ಅಂತ ಗೊತ್ತಾಯಿತು.
ಈಗ ನೆಕ್ಸ್ಟು ಏನು ಮಾಡಿ ಅಂದರೆ ಸ್ವಿಚ್ಚು ಆಫ್ ಮಾಡ್ಕೊಳ್ಳಿ. ಈಗ ನಿಮಗೆ ಈ ವಿಡಿಯೋ ಏನು ಅಂದರೆ ಗೊತ್ತಾಯಿತು ಅನ್ಕೋತೀನಿ. ಏನೇನು ಚೇಂಜ್ ಮಾಡ್ಕೊಬೇಕು, ಏನೇನು ಚೆಕ್ ಮಾಡ್ಕೊಬೇಕು, ಚೆಕ್ ಮಾಡಿಕೊಂಡು ಏನು ಹೋಗಿದೆ ಅಂತ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಸ್ಪಾರ್ಕ್ ಆಗಿರುತ್ತೆ, ಆ ಸ್ಪಾರ್ಕ್ ಆಗಿರೋದನ್ನ ನೀವು ಸಾಲ್ಡ್ರ್ಗನಲ್ಲಿ ಸಾಲ್ಡ್ರನ್ನ ಮಾಡಿಕೊಂಡು ಅದನ್ನ ತೊಗೊಂಡೋಗಿ ನೀವು ಅಂಗಡೀಲಿ ಹೋಗಿ ಅದನ್ನ ಚ ಚೇಂಜ್ ಮಾಡ್ಕೊಳ್ಳಿ. ಅವರು ನೀವು ಯಾವ್ದು ತೊಗೊಂಡೋಗಿರ್ತೀರೋ ಅದನ್ನೇ ಆಲ್ಟರ್ನೇಟಿವ್ ಅದನ್ನೇ ಕೊಡ್ತಾರೆ. ಇನ್ನೊಂದು ಕೆಪಾಸಿಟರ್ ಹೋಗಿದ್ರೆ ಕೆಪಾಸಿಟರ್ ಕೊಡ್ತಾರೆ, ರೆಸಿಸ್ಟೆನ್ಸ್ ಹೋಗಿದ್ರೆ ರೆಸಿಸ್ಟೆನ್ಸ್ ಕೊಡ್ತಾರೆ, ಡಯೋಡ್ ಹೋಗಿದ್ರೆ ಡಯೋಡ್ ಕೊಡ್ತಾರೆ. ಅದನ್ನ ಮತ್ತೆ ನೀವು ಹಂಗೆ ಇನ್ಸರ್ಟ್ ಮಾಡ್ಕೊಳ್ಳಿ. ಇಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ನಮ್ಮ ಚಾನಲ್ ನಿಮಗೆ ಉಪಯೋಗ ಇದೆ ಅಂತ ಗೊತ್ತಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ನಾವು ಮಾ ವೀಡಿಯೋ ಮಾಡಿದಾಗಲೂ ಸಪೋರ್ಟ್ ಮಾಡಿದ್ದೀರಾ, ಮಾಡಿಲ್ದಿರಾಗೂ ಸಪೋರ್ಟ್ ಮಾಡಿದ್ದೀರಾ. ಇನ್ಮೇಲೆ ರೆಗ್ಯುಲರಾಗಿ ನಮ್ಮ ವೀಡಿಯೋಗಳು ಬರ್ತಾ ಇರುತ್ತೆ. ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.